Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸರ್, ಇದು ಡಿಸೆಂಬರ್ 15ರ ಕಾರ್ಯಕ್ರಮದಲ್ಲಿ ಯಾರ್ಯಾರು ಇರ್ತಾರೆ ಸರ್? ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಕೊಡ್ಬೋದಾ? ಹೇಗೆಲ್ಲ ನಡೆಯುತ್ತೆ ಕಾರ್ಯಕ್ರಮ, ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ಹೇಳೋದಾದ್ರೆ.
ಮೇಡಮ್, ಒಂಥರ ಡಿಫ್ರೆಂಟಾಗಿ ಮಾಡೋಣ ಅಂದ್ಕೊಂಡಿದ್ದೀವಿ. ಅದು ಇನ್ನೂ ಕ್ಲಾರಿಟಿ ಅಂತೇಳಿದ್ರೆ ನಿಮ್ಗೆ 15ನೇ ತಾರೀಕಲ್ಲಿ ನೋಡಿದಾಗ ಗೊತ್ತಾಗುತ್ತೆ. ಯಾಕಂದ್ರೆ ನಾನು ಇವಾಗ ಹೇಳಿದ್ದಾರೆ, ಅದೆಲ್ಲ ಬಂದು ಅಲ್ಲಿ ಬಂದ ಮೇಲೆ ನಮ್ಗೆ ಗ್ಯಾರಂಟಿ ಇರುತ್ತೆ. ಅದು ಹೇಳಲ್ಲ, ಅಲ್ಲಿ ಬಂದ ಮೇಲೆ ಗೊತ್ತಾಗುತ್ತೆ ಮೇಡಮ್ ಅದಂತ.
ಓಕೆ ಸರ್, ಈ ಜರ್ನಿಯಲ್ಲಿ 45 ಸಿನಿಮಾದ ಜರ್ನಿಯಲ್ಲಿ ಯಾರಿಗಾದರೂ thanks ಅಂತ ಹೇಳೋದಿದ್ರೆ, ಇಡೀ ಜರ್ನಿಯಲ್ಲಿ ನಿಮಗೆ ಯಾವತ್ತಿಗೂ ಕೂಡ ನೆನಪಾಗೋದು ಅಂತಿದ್ರೆ ಶೇರ್ ಮಾಡ್ಕೋಬಹುದಾ? ಕಂಪ್ಲೀಟ್ 3 ವರ್ಷಗಳ ಜರ್ನಿಯಲ್ಲಿ ಏನೇನು ತಲೆಯಲ್ಲಿ ಇದೆ ಅದನ್ನು ಹೇಳ್ಕೋಬಹುದಾ? ಪಾಸಿಟಿವ್ ವಿಚಾರಗಳು.
ಪಾಸಿಟಿವ್ ವಿಚಾರ thanks ಹೇಳಬೇಕಾದ್ರೆ ಶಿವಣ್ಣಗೆ thanks ಹೇಳಬೇಕು. ನನಗೆ ಶಿವಣ್ಣಗೆ ಎಷ್ಟು thanks ಹೇಳಿದ್ರು ಸಾಲದು. ನೀವು ನಂಬ್ತೀರೋ ಬಿಡ್ತೀರೋ ಮೇಡಮ್, ಕ್ಲೈಮ್ಯಾಕ್ಸಲ್ಲಿ ಪಾಪ ನನಗೆ ನೋಡಿದಾಗ ನಂಗೆ ಅದೇ ಜ್ಞಾಪಕ ಬರುತ್ತೆ. ನಾನೆಲ್ಲ ಅದೇ ಹೇಳ್ತಾಯಿದ್ದೀನಿ. ಇನ್ನೇನು ಆಪ್ರೇಷನ್ಗೆ ಹೋಗ್ಬೇಕು ಅಂದಂತ, ಆಪ್ರೇಷನ್ಗೆ ಹೋಗೋಕೆ ಮುಂಚೆ 15 ದಿವಸ ನಮ್ಮದೆಲ್ಲ ಶೂಟಿಂಗ್ ಮಾಡಿಬಿಟ್ಟು ಡಬ್ಬಿಂಗ್ ಎಲ್ಲ ಮುಗಿಸ್ಬಿಟ್ಟು ನಿಮ್ದು ಏನು ಪಿಕ್ಚರ್ ಇದೆಯೋ ಎಲ್ಲ ಮುಗಿಸ್ಬಿಟ್ಟು ನಾನು ಅಲ್ಲಿ ಹೋಗ್ತೀನಿ ಅಂತ ಹೇಳಿದ್ರು ಅಂತ. ನಮ್ಮ ArjunJanya ಹೇಳ್ತಾಯಿದ್ರು, ನಮಗೂ ಹೇಳ್ತಾಯಿದ್ರು, ಅಣ್ಣ ಅಣ್ಣ ಏನಿಲ್ಲ ಮಾಡ್ತೀನಿ ಅಂತ. ಅದೇ ಆಪ್ರೇಷನ್ ಮುಗಿಸ್ಕೊಂಡು 15 ದಿವಸ ನಮ್ಮದು ಒಂದು ಸಾಂಗ್ ಮಾಡಿದ್ವಿ ಗೊತ್ತಾ, ಆಪ್ರೋ ಟಪಾಂಗ್ ಸಾಂಗ್. ಆ ಡ್ಯಾನ್ಸಿಗೆ ಬಂದರು. ನಾನು ಕೂತ್ಕೊಂಡು ಯೋಚನೆ ಮಾಡ್ತಾಯಿದ್ದೆ, ಏನು ದೇವ್ರು ಈ ಥರ ಶಕ್ತಿ ಕೊಟ್ಟಿದ್ದಾರೆ, ಹೆಂಗಿದು ನನಗೆ ಅಂತ ಅಂತೇಳ್ಬಿಟ್ಟು. ನನಗೆ ಇವಾಗ ಹೇಳ್ತೀನಿ, ಈ ಶಿವಣ್ಣನ ಥರ ಇನ್ಯಾರೂ ಬರಲ್ಲ ಅನ್ಕೋತೀನಿ ಮೇಡಮ್. ನಾನು ಏನೇ ಇರಲಿ ಅವ್ರಿಗೆ ಆ ಇದಿದೆಯಲ್ಲ ಅದು ಆ ಥರ ಯಾರಿಗೂ ಆ ಮನಸ್ಸು ಯಾರಿಗೂ ಬರಲ್ಲ. ಯಾಕಂದರೆ ನೋಡಿ, ನಮ್ಮಿಂದ ಇನ್ನೊಬ್ರಿಗೆ ತೊಂದರೆ ಆಗಬಾರ್ದು ಅಂತೇಳ್ಬಿಟ್ಟು ಎಲ್ಲ ಮುಗಿಸ್ಬಿಟ್ಟು ಎಲ್ಲ ಹೋದಾಗ ಶಿವಣ್ಣ ಇನ್ನೂ ಒಂದು ಸಲ ಇಲ್ಲ 5 ಸಲ thanks ಹೇಳಿದ್ರು ಸಾಲದು ಮೇಡಮ್, ಖಂಡಿತ ಅದು ಹೇಳ್ತೀನಿ. ಇನ್ನು ಮತ್ತೆ ಇದು ನಮ್ಮ ಉಪೇಂದ್ರ ಸಾರು, ಅವ್ರು ನಮ್ಗೆ ಏನೂ ಒಂದು ಇದಿಲ್ಲ, ಎಲ್ಲರಿಗೂ ನಮ್ಗೆ ಉಪೇಂದ್ರ ಸರ್ ಅಷ್ಟೇ ಟೈಮ್ ಟೈಮ್ಗೆ ನಮಗೆಲ್ಲ ಬಂದು ಶೂಟಿಂಗ್ ಒಂದು ದಿನ ನಮಗೇನು ಪ್ರಾಬ್ಲಮ್ ಮಾಡಿಲ್ಲ. ಇದೆಲ್ಲ ಫ್ರೆಂಡ್ಸ್ ಥರ ಇದ್ವಿ. ನಮ್ಗೆ ಇನ್ನು Raj B Shetty sir one of the ಅವರು ಪ್ರೊಡ್ಯೂಸರ್ ಅಂತ ಹೇಳ್ಬಿಡ್ತೀನಿ ನಾನು ಬೇಕಾದ್ರೆ, ಯಾಕಂದರೆ ನನಗೆ ಅಷ್ಟು ಸಪೋರ್ಟ್ ಮಾಡಿದ್ದಾರೆ. ಪ್ರೊಡ್ಯೂಸರ್ಗೆ ಏನು ಕಷ್ಟ ಸುಖ ಅಂತ ಹೇಳ್ಬಿಟ್ಟು ಕೇಳೋದು ಅವರೊಬ್ಬರೇ. ನನಗೆ ಕೇಳ್ತಾ ಇರ್ತಾರೆ ಮೊನ್ನೆನಾಗಂತ, ಅಣ್ಣ ಬಿಸ್ನೆಸ್ ಆಯಿತಾ, ಏನಾಯಿತು ಅಣ್ಣ, ನೋಡ್ಕೊಳ್ಳಿ, ಇದು ನೋಡ್ಕೊಳ್ಳಿ, ಹೆಂಗೆ ಹೇಳ್ತಾರೆ ಅಂತ ಹೇಳಿದ್ರೆ ಅಂತ ಮನೆಯಲ್ಲಿ ಒಂದು ಅದು ಅಣ್ಣ ತಮ್ಮಂದ್ರು ಯಾವ ರೀತಿ ಒಂದು ಇದು ಇರ್ತೀವೋ ಅದಕ್ಕೆ ಹೆಚ್ಚಿಗೆ ನನಗೆ ಇದು ಮಾಡಿದ್ರು. ನನಗೆ ಅವ್ರಿಗೂ thanks ಹೇಳ್ತೀನಿ, ಮೂವರೆಗೂ thanks ಹೇಳ್ತೀನಿ ಮೇಡಮ್ ಪಿಕ್ಚರಲ್ಲಿ. ಸ್ಪೆಷಲ್ ಹಿಂಗೆ ArjunJanya ನಾವು 3 ವರ್ಷದಿಂದ ಜರ್ನಿ ಮಾಡ್ತಾಯಿದ್ದೀವಿ ಥಿಯೇಟ್ರಲ್ಲಿ. ಇನ್ನು ಅವ್ರದ್ದು ಏನಂತ ಹೇಳಿದ್ರೆ ನಾವೇನು ಇದುವರೆಗೂ ಅದಂತ, ಅಣ್ಣ ನನಗೆ ಇದು ಬೇಕು, ನಂಗೆ ಇದು ಬೇಕು ಸರ್, ಮಾಡಿ ಸರ್, ಮಾಡಿ ಸರ್, ಚೆನ್ನಾಗಿ ಮಾಡೋಣ ಸರ್, ಚೆನ್ನಾಗಿ ಮಾಡೋಣ ಅದಂತ ArjunJanyaಗೂ thanks ಹೇಳ್ತೀವಿ. ಇನ್ನು ಮತ್ತು ಇನ್ನು ಮಿಕ್ಕಿದ್ದೆಲ್ಲ ನಾನು ಪಿಕ್ಚರ್ ರಿಲೀಸ್ ಆದಮೇಲೆ ಅದು ನೀಟಾಗಿ ಇನ್ನು ನಾವು ಯಾರ್ಯಾರು thanks ಹೇಳಬೇಕು, ಏನು ಹೇಳಬೇಕು ಅದು ನಾನು ಮತ್ತೆ ಹೇಳ್ತೀನಿ ಮೇಡಮ್.